ನನಗೆ ಮೋಸ ಮಾಡಿದವ ಇವನ್ ನನ್ನ ಯಾವತ್ತೂ ನಂಬಂಗಿಲ್ಲ ಇನ್ ಮ್ಯಾಲ. ಇವನ್ ನಂಬಿ ಬಂದಿದ್ದಕ್ಕೆ ನಾನು ಮೋಸ ಮಾಡಿ ಮದುವೆ ಆಗಿ ಇಷ್ಟು ದಿನ ಪ್ರೀತಿ ತೋರಿಸಿ ಈಗ ಆಕೆ ಬೇಕಂತಾನೇನ? ಇವನು ನಂಬಿ ನಮ್ಮ ತಂದೆ ತಾಯಿ ಎಲ್ಲ ಬಿಟ್ಟು ಬಂದಿರ್ತಾನ. ಇವ ಅದನ್ನ ನೋಡ್ಲಿಲ್ಲ. ಇವ ಇವು ಆಕೆ ಅಂದ ಚಂದ ನೋಡಿದಂತ ನನಗೇನು ಕಮ್ಮಿ ಆಗೈತಿ? ನಾನೇನು ಚಂದ ಇಲ್ಲೇನ? ನನಗೇನಾಗೈತಿ? ನನ್ನ ಜೀವನನ ಹಾಳು ಮಾಡಿದ. ಆಕಿ ಅಮೂರೇ ಅಮೂರೇ ಅಕ್ಕ ಅಕ್ಕ ಅಂತ ಎಷ್ಟು ಚಂದ ಕರಿತಿದ್ನಿ. ಆದ್ರೆ ಆಕೆ ಆಕೆ ನನ್ನ ಗಂಡನನ್ನ ಇಟ್ಕೊಂಡ್ಬಿಟ್ಟಳು. ಅಯ್ಯೋ ದೇವ್ರ, ನನಗೆ ಗೊತ್ತಾಗದ ಹೋಯ್ತಲ್ಲ ಇದು.
ಯಾಕೋ ಹುಡುಗಿ ಅತ್ಕೊಂತ ಹೊಂಟಿಲ್ಲ, ಏನಾತ?
ಏನು ಹೇಳೋದು ಕಾಕ, ಮನ್ಸಿಗೆ ಭಾಳ ಬೇಜಾರಾಗೈತಿ. ಅದಕ್ಕೆ ಹತ್ಕೊಂತ ಹೊಂಟೀನಿ. ನನ್ನ ಗಂಡ ನಿನಗೆ ಗೊತ್ತಿರ್ಬೇಕಲ್ಲ ರಮೇಶ್, ಅವ ನನಗೆ ಮೋಸ ಮಾಡಿದ, ಯಾವಕ್ಕೆ ಇಟ್ಕೊಂಡ್ಬಿಟ್ಟಾನ, ನನಗೆ ಗೊತ್ತಾತ ಈಗ. ಅದಕ್ಕೆ ಮನೆ ಬಿಟ್ಟು ಹೊಂಟು ಬಿಟ್ಟನ.
ಅಯ್ಯೋ ಶಿವನ, ಏನು ಇಂತಾವ ರಮೇಶ ಅಲ್ಲಿ ಹಿಂಗ್ಯಾಕ್ ಮಾಡಿದ? ಎಂತ ಒಳ್ಳೆ ಮನುಷ್ಯ ಇದ್ದಲ್ಲವ, ಯಾರು ನಟ್ಕೊಂಡನೇವ? ನಿನಗೆ ಹೆಂಗ್ ಗೊತ್ತಾತ? ನಿನ್ಗೆ ಯಾರ ಹೇಳಿರೇನ?
ಯಾರು ಹೇಳಿಲ್ಲ ಕಾಕ, ನಾನು ನನ್ನ ಕಣ್ಣಾರ ನೋಡಿನಿ. ಯಾರು ಹೇಳಿದ್ರು ನಾನು ನಂಬ್ತಿರ್ಕಿಲ್ಲ. ನನ್ನ ಗಂಡ ಶ್ರೀರಾಮಚಂದ್ರ ಅಂತಿದ್ನಿ ನಾನು. ಆದ್ರೆ ನನ್ನ ಕಣ್ಣಾರೆ ನಾನು ನೋಡಿದಾಗ ನನಗೆ ಗೊತ್ತಾದ ಕಾಕ, ನನ್ನ ಜೀವನನ ಹಾಳು ಮಾಡಿಬಿಟ್ಟ.
ಯವ್ವ, ಒಂದ್ಸರಿ ನಾವ್ ನೋಡಿದ್ದು ಸುಳ್ಳು ಆಕತಿ, ಒಂದ್ಸರಿ ನಾವ್ ನೋಡಿದ್ದು ಕರೆ ಆಕತಿ. ಯಾವಾಗ್ಲೂ ನಾವ ಒಂದ್ಸಲ ಬಿಟ್ಟು ಹತ್ತು ಸಲ ಯೋಚನೆ ಮಾಡ್ಬೇಕ. ಆಮ್ಯಾಲ ನಾವ್ ಅದು ಕರೆ ಐತೋ ಸುಳ್ಳು ಐತೋ ಅಂತ ಕೆಲಸ ನೋಡ್ಬೇಕ. ಅದನ್ ಬಿಟ್ಟು ನೀನು ಒಂದೇ ಸಲ ನೋಡಿ ಕೆಲಸ ಅದು ಕರೆನ ಸುಳ್ಳು ಅಂತ ಹೆಂಗ್ ಅನ್ಕೋತಿದ್ದಿ? ಅದನ್ ಮೊದಲು ಯೋಚನೆ ಮಾಡ್ಬೇಕಿಲ್ಲ.
ಇಲ್ಲ ಕಾಕ, ನಾನು ಕಣ್ಣಾರೆನ ನೋಡೀನಿ. ಮತ್ತು ನಾನು ಯಾಕೆ ಆಕೆ ಜೊತೆ ಅದೇ ಅಂತ ಕೇಳಿದ್ರು ನನ್ನನ್ನು ದನ ಬಿಡ್ದಂಗೆ ಹೊಡೆದ. ನೋಡಿಲ್ಲ ನೋಡಿಲ್ಲ ಕೂದಲ ಹೆಂಗೆ ಜಗ್ಗ್ಯಾನ, ಕೈಯೆಲ್ಲ ಹೆಂಗೆ ಪರ್ಚ್ಕೊಂಡ್ ನಾನು ನೋಡು, ಬಸರತನ ಅಂತ ನೋಡ್ದೆ ನಾನು. ಹಿಂಗೆ ಮಾಡಿದ ನನಗೆ. ಆಯ್ತು ಕಾಕ, ನಿನ್ನ ಮುಂದೆ ಹೇಳ್ಕೊಂತ ನಿಂತಾನಂತೆ, ಅವ್ನಿಗೇನಾರ ಗೊತ್ತಾದ್ರೆ ಮತ್ತೆ ನಾನು ಇನ್ನೂ ಹೊಡಿತಾನ. ಅದಕ್ಕೆ ನಾನು ಹೊಕ್ಕನು.
ಯವ್ವ, ನಾನು ಹೇಳ್ತಾನ ತಗೋ ಹಂಗ ನಡಿ, ಹೋಗಿ ನಾನು ಚಂದಾಗ ಬುದ್ಧಿ ಹೇಳ್ತಾನಂತ.
ಬ್ಯಾಡ ಕಾಕ, ನಾನು ನಮ್ಮ ಅವ್ವಗಳ ಮನೆಗೆ ಹೋಗ್ತಾನೆ. ಹೆಂಗಾರ ಮಾವ ಹಾಳಾಗಿ ಹೋಗ್ವಲ್ಲ ಕಡೆ, ನನಗೆ ಬೇಕಾಗೇ ಇಲ್ಲ ಇನ್ನು ಮುಂದೆ.
ಯವ್ವ, ನಾ ಹೇಳ್ತಾನ ನಡಿ ಒಂದ್ ಮಾತ, ಅವು ಕೇಳ್ತಾನ ಮಾತೆಲ್ಲ, ನೀ ಏನ್ ಅನ್ಕೋಬೇಡ, ನಡಿ ನಾ ಹೇಳ್ತಾನ ನಡಿಯವ್ವ.
ಇಲ್ಲ ಕಾಕ, ನಾನು ವಾಪಸ್ ಬರಂಗಿಲ್ಲ, ನನ್ನ ಕ್ಷಮಿಸ್ಬಿಡ್ರಿ. ನೀವು ನಿಮ್ಮ ಮನೆಗೆ ಹೋಗ್ರಿ, ನಾನು ಹೋಗತನ. ನನ್ನ ಇಲ್ಲಿಂದ ತಡಿಯಕ್ಕೆ ಹೋಗ್ಬೇಡ್ರಿ ನೀವು.
ಅಥವಾ ನೀ ಇಷ್ಟ ಹೇಳಾತಿ ಅಂದ್ರ ನಾನು ಭಾಳ ಒತ್ತಾಯ ಮಾಡಿದ್ರ ಆಗತ್ತ ತಪ್ಪಾಕತಿ. ಆ ಸರಿ ತಗೋ, ನಾನು ನಿನ್ನ ಜೀವನ ಸರಿ ಹೋಗ್ಲಿ ಅಂತ ಹೇಳಾಕ್ ಬರ್ಬೇಕು ಅನ್ಕೊನೆ, ಮತ್ ನೀನ ಬೇಡ ಅಂತಿ ಅಂದ್ರ ಮತ್ತ ನಾನೇನ್ ಮಾಡ್ಲಿ? ಆತು, ನಂದು ಸ್ವಲ್ಪ ಕೆಲಸ ಐತಿ, ನಾ ಹೋಗಿ ಬರ್ತಾನಂತ.
ಆತ್ ಕಾಕ, ಹೋಗಿ ಬರ್ರಿ. ಮನೆಗೆ ಯಾವ ಮುಖ ಇಟ್ಕೊಂಡು ಹೋಗ್ಬೇಕು ಅನ್ನೋದು ಗೊತ್ತಾಗ್ಬೋದು ನನಗೆ. ಪಾಪ ಅವ್ವ, ಅವ್ವ ಹೆಂಗಾರ ಇದನ್ನ ಮನಸ್ಸಿಗೆ ತಗೋತಾಳೋ ಏನೋ.
ಎಲ್ಲಿ ಓಡೋದ್ಲಕ್ಕಿ ಆಕಿನ ಮಾತ್ರ ಬಿಡೋದಿಲ್ಲ ಇವತ್ತು ನಾನು. ಆಕಿನ ಜುಟ್ಲಾ ಜಗ್ಗಿ ದರ್ರ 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 ದರ ಎಳ್ಕೊಂಡು ಹೋಕಿನ ಆಕಿನ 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 ಮೂಳ ತಂದ ಕಾಸ ಆಕಿನ ಅವನ ಓಡೋಕಾಳಕಿ ನನ್ನ ಕಣ್ ತಪ್ಪಿಸಿ. ಯಾವಂಗ ಹೇಳಕ್ ಓಡ್ ಹೊಂಟಾಳಿಕಿ? ಹಾ, ಯಾವಂಗ ಹೇಳ್ಬೇಕಂತ ಓಡ್ ಹೊಂಟಾಳಿಕಿ? ಗಂಡನ ಇಲ್ಲೇ ಇರ್ಬೇಕಾರ ಈಗ ಅವನ ಜೊತೆ ಓಡ್ ಹೊಂಟಾಳ ನೋಡಿ ಬಿಡ್ತೇನೆ ನಾನು.
ಏ ನಿಂದ್ರಲೇ ಗೀತಿ, ಏ ನಿಂದಿರ್ತೀಯ ಇಲ್ಲ ನೋಡ, ಮತ್ತೆ ಅಲ್ಲೇ ಬಂದು ಓದಿತಾನೆ ನಿಂದ್ರ.
ಅಯ್ಯೋ ಬಂದ ಬಿಟ್ಟಂತಾರ ಸತಿ. ಯವ್ವ ಮೊದಲು ಇಲ್ಲಿಂದ ಓಡೋಗ್ಬೇಕು ನಾ. ಅಯ್ಯವ್ವ ಅವ ಬರೋರಾಗ ಇಲ್ಲಿಂದ ಬಡ ಬಡ ಹೋಗ್ಬೇಕು ನಾನು. ಬಸ್ರು ಬೇರೆ ಅದನ್ನು ಓಡಾಕು ಬರಂಗಿಲ್ಲ ನನಗೆ.
ಓಡ್ತಿ ಓಡ್ತಿ ಮಾಡ್ತಂತಡಿ ನಿನಗ. ಎಲ್ಲಿ ಹೊಡಕಿಯ ಎಲ್ಲಿ ಹೊಡಕ್ಕಿ? ಬಾಯಿಲಿ ಬಾಯಿಲಿ.
ನನ್ನ ಬಿಟ್ಬಿಡ್ರಿ ನೀವು. ನೋಡ್ ಬಂದು ನಾನು ಏನು ಮಾಡ್ದೆ ನನಗೆ ಗೊತ್ತಿಲ್ಲ ನೋಡ್ ಬಂದೆ. ನಾನು ಸಿಟ್ಟು ಬಂದ್ರೆ ಏನು ಬೇಕಾದ್ರೂ ಮಾಡ್ತಾನೆ, ನಿಮಗೆ ತೋರಿಸ್ಬೇಕಾಕತಿ ಇವತ್ತು ನಾನು.
ತೋರಿಸ್ತಿ ತೋರಿಸ್ಲಿ, ನಾನು ನೋಡೇ ಬರ್ತಾನ. ಎಲ್ಲಿ ಹೊಂಟಿಲಿ ಮೂಳ? ಹಾ ಓಡೋಕಿ ನಿಮ್ಮ ಅವ್ವನ ಮನೆಗೆ ಹೆಂಗೋಕೆ ನಾನು ನೋಡ್ತಾನ ಬಾಯಿಲಿ.
ಅಯ್ಯ ರೀ ಬೇಡ್ರಿ, ನೀವು ಹೇಳ್ದಂಗೆ ಕೇಳ್ಕೊಂತ ಹೇಳ್ತಾನೆ ಬೇಡ್ರಿ, ಹೋಗೋದಿಲ್ಲ, ನಿಮ್ಮ ಮನ್ಯಾಗ ಇರ್ತಾನ. ಕೂದ್ಲ ಬಿಡ್ರಿ, ಹೊಟ್ಟೆಯಾಗ ಕೂಸೈತಿ, ನೀವು ಹಿಂಗೆಲ್ಲ ಜಗ್ಗೆ ಮಾಡಿ ಮಾಡಿರಿ ಕೂಸಿಗೆ ಏನ್ರ ಹಾಕತ್ರಿ, ಬೇಡ್ರಿ, ನಿಮ್ಮ ಕೈ ಮುಗಿತಾನು.
ಹಂಗ ಬಾ ದಾರಿಗೆ. ಇನ್ನು ಮ್ಯಾಗ ನಾಯಿ ಹಂಗ ನಮ್ಮ ಮನ್ಯಾಗ ಮಾಡ್ಕೊಂತ ತಿನ್ಕೊಂತ ಎಲ್ಲೇ ಇರ್ಬೇಕು ನೀನು. ಎಲ್ಲಿಗಾರ ಹೋದಿ ಮಾಡಿದಿ ಅಂದ್ರ ನೋಡ್ ನೀನು ಕುತ್ತಿಗೆ ಹಿಚ್ಕಿ ಕೊಂದು ಬಿಡ್ತಾನೇನ. ಅಷ್ಟು ಕುತ್ತಿಗೆ ಹಿಚ್ಕಿದನ. ಹಾ ಆದ್ರೂ ನಿನಗೆ ಅಂಜಿಕೆ ಇಲ್ಲನ?
ಅಯ್ಯೋ ಯಾರು ಇಲ್ಲೇನ, ಬರ್ರಿ ಅವ್ವ, ಒಂದಿಟ ಬಿಡಿಸ್ ಬರ್ರಿ ನನ್ನ. ನನ್ನ ಗಂಡ ಕೂದ್ಲ ಎಳ್ದು ಬಡಿಯಾಕತ್ತಾನ.
ಮಂದಿ ಕರಿತಿ ಮೂಳ? ಹಾ ಮಂದಿ ಕರಿತಿದಿ ನಿನ್ನ ಕುಡಿಯಾಕತ್ತಿಲ್ಲ ಅಂತಿನ್ನ ನನ್ ಚಲೋ ಐತಿ ನಿನ್ನ ಬಾಳೆ. ಕುಡ್ದು ಗಿಡದು ಬಂದ್ರ ನೀನ್ ಹೆಂಗ ನಾನು ಮಾಡ್ತೀನಿ ಅಂತ ನಿನಗೆ ಗೊತ್ತಿಲ್ಲ ನಿನಗ. ಭಾಳ ಅಂದಕರ ಕೆಟ್ಟದ ನಾನು. ನನ್ನ ಜೊತೆ ಹೆಂಗಿರ್ಬೇಕು ಹಂಗ ಇರ್ ನೀನ. ಹಾ ಏನ್ ತಿಂತ ಕೆಲಸ ಭಾಳ ಸಲ್ಗಿ ಕೊಟ್ಟನ ಅದಕ್ಕನ ಇಷ್ಟು ದಿನ ಮುದ್ದು ಮಾಡೀನಿ. ಇನ್ನ ನನ್ನ ಸಿಟ್ಟು ನೋಡಂತೆ ಇನ್ನ ಸಿಟ್ಟು. ಹ್ಮ್ ಅಯ್ಯೋ ಇವನ ಆ ಹುಡುಗಿ ಕೂದ್ಲ ಹೊಟ್ಟಿಲೇ ಇದ್ದಿದ್ದು ಹುಡುಗಿ ಅದು ಪಾಪ. ಅದ್ರ ಕೂದ್ಲ ಹಿಡ್ದು ಹಿಂಗೆ ಹೇಳ್ಕೊಂಡ್ ಬರತ್ತಾರ ನೀವು. ಇವಂಗೇನು ಬುದ್ಧಿ ಗೀತೆ ಇದೆಯಲ್ಲ, ಹೂ ಚಂದ ಐತಿ ಅಂತ ತಡಿ ಅವ್ನು. ಏನು ರಮೇಶಿದ ಆ ಬಸರಿದ್ ಹುಡುಗಿರ ಹಿಂಗ್ ದರ ದರ ಎಳ್ಕೊಂಡು ಹೋದ್ರೆ ಏನಾಗ್ತದ ರೋಡ್ನ್ಯಾಗ? ಆ ಹೊಟ್ಟೆಗಿನ ಕೂಸಿಗೆ ಏನ್ ಆಗ್ಬಾರ್ದು ಗೊತ್ತಾಕತ್ತಿಲ್ಲ ನನಗ. ಅಲ್ಲ ಏನ್ ಮಾಡಕತ್ತಿದ್ದೀನಿ ಅಷ್ಟಕ್ಕೂ? ಏನು ಆಕಿನ ಕೊಲ್ಬೇಕು ಅನ್ಕೊಂಡೇನ ನೀನು?
ಅಯ್ಯೋ ಕಾಕ ನೀನ ಕಾಪಾಡಯಪ್ಪ ನನ್ನ. ನನ್ನ ಗಂಡ ನೋಡ್ದಕ್ ಕೊಂದು ಬಿಡ್ತಾನ, ಹೆಂಗಾರ ಮಾಡಿ ಕಾಪಾಡು.
ನೋಡ್ರಿ, ನೀವು ನನಗೆ ಹೇಳಕ್ ಬರಬೇಡ್ರಿ. ನಿಮ್ಮ ಮನ್ಯಾಗ ನೂರ ಎಂಟು ಜಗಳ ಇರ್ತಾವು, ನಾನು ನೋಡೇನು. ಮೊದಲ ನಿಮ್ಮದ್ ಬಗ್ಗೆ ಹರ್ಸ್ಕೊಳೋಗ್ರಿ, ಆಮೇಲೆ ನಮ್ಮ ಜಗಳ ಬಗೆಹರ್ಸಕ್ ಬರೋಂತ್ರಿ. ದೊಡ್ಡವರಾಗಿ ಹೇಳಕ್ ಬಂದ್ಬಿಡ್ರಿ ಇಲ್ಲಿ. ತಮ್ಮ ಮನ್ಯಾಗ ದ್ವಾಸೆ ತೂತದಾವ, ಇಲ್ಲಿ ಮಂದಿ ಮನಿ ದ್ವಾಸೆ ನೋಡಕ್ ಬಂದಾರ, ಹೋಗ್ರಿ. ಅಲ್ಲೋ ಬುದ್ಧಿ ಮಾತು ಹೇಳಕ್ ಬಂದ್ರ ನನಗ ಅಂತೀನಿ ನೀನು ಹೊಡೆದ್ ಸಾಯ್ಸ್ ನೀನ್ ಹೆಂಡ್ತಿನ. ಯಾರು ಕೇಳಕ್ ಬರ್ತಾರ ನೀನ? ಹಾ ಆಕಿ ನನಗೂ ಅಪ್ಪ ಅಪ್ಪ ಅಂತ ಅಂದ್ಲು, ಅದಕ್ಕಾಗಿ ಕೇಳಕ್ ಬನ್ನಿ ಅಷ್ಟ ನಾನು. ನೀ ನನಗ ಹಿಂಗ ಅಂತಿ ಅಂದ್ರ ಏನಾರ ಮಾಡ್ಕೊಂಡು ಸಾಯ್ರಿ. ಯವ್ವ ನನ್ ತಪ್ಪಾತು, ನನ್ನ ಕ್ಷಮಿಸ್ಬಿಡ. ನನಗ ನಿನ್ನ ಗಂಡನ ಕಂಡ ಬಿಡ್ಸಕ್ಕಾಗಲ್ವ? ಯಾಕಂದ್ರೆ ನಮ್ಮ ಮನೆ ವಿಷಯ ಎಲ್ಲ ಹಿಂಗ ಅನ್ನಕತ್ರ ಯಾವ ಮುಖ ಹಿಡ್ಕೊಂಡು ನಾನು ನಿನ್ ಬಿಡಿಸ್ಲಿ? ಅದಕ್ಕೆ ಏನಾರ ಮಾಡ್ಕೊಂಡು ಹಾಳಾಗ ಹೋಗ್ರಿ ಇಬ್ರು.
ಕಾಕ ನೀ ಯಾರ ಕಾಪಾಡಯಪ್ಪ ನನ್ನ, ಬಿಡಿಸು. ನನಗೆ ಭಾಳ ತ್ರಾಸ ಆಗತ್ತೆ ಬಿಡದು ಕಾಕ, ಕಾಪಾಡು ನನ್ನ.
ನಿನ್ನ ಅವನ ಇಲ್ಲಿ ಗಂಡ ಇದನ್ ಮಾಡಾಕನಂದ್ರ ಅವನು ಕಾಕಾ ಕಾಕಾ ಅಂತ ಕೆಲಸ ಕರಿತೇನ ನೀನ? ಹಾ ನನ್ನ ಜೊತೆ ಜಗಳಾಡುವಾಗ ನಿನಗ ಅವ ಬೇಕಾಗೈತೇನ? ಅಂದ್ರ ನಿಂದು ನಡ್ಸಿಯನ ಅವನ ಜೊತೆ ಮುದ್ಕನ್ ಜೊತೆ?
ಅಯ್ಯೋ ಶಿವನ, ಏನು ಮಾತಾಡತ್ತೀರಿ ನೀವು? ಹಿಂಗೆಲ್ಲ ಯಾಕೆ ಮಾತಾಡತ್ತೀರಿ? ಅವ್ರು ನನ್ನ ಅಪ್ಪನ ಸಮಾನ.
ನೀವು ನೋಡಿದ್ರೆ ಹಿಂಗೆಲ್ಲ ಮಾತಾಡತ್ತಾರಲ್ರಿ.
ನೋಡಪ್ಪ ರಮೇಶ, ನಾನು ಚಲೋದ್ ಕೇಳ್ತಾನ, ಚಲೋದಕ್ ಬಂದ್ರೆ ಚಲೋದಕ್ಕ ನಾನು, ಕೆಟ್ಟದಕ್ ಬಂದ್ರ ಭಾಳ ಕೆಟ್ಟವ್ ನಾನು. ಈಗ ಹೇಳಾಕತ್ತಾನ ನಾನು. ಆ ಹುಡುಗಿನ ಬಿಟ್ಬಿಡ, ಮನಿಗೆ ಕರ್ಕೊಂಡು ಹೋಗಿ ಚಂದಾಗ ಕುಂತ್ಕೊಂಡು ಮಾತಾಡ್ರಿ, ಏನೇ ಇದ್ರ ಬಗ್ಗೆ ಇಸ್ಕೋರಿ. ಇಲ್ಲಿ ನಡು ರೋಡ್ನ್ಯಾಗಲ್ಲದ, ಮತ್ತೆ ನಡು ರೋಡ್ನ್ಯಾಗ ನೀವು ಹಿಂಗೆ ಮಾಡಾಕತ್ರ ಮಂದಿ ಎಲ್ಲಾರು ಕೇಳಕ್ ಬರೋರನ. ಮತ್ತೆ ನಡು ರೋಡ್ನ್ಯಾಗ ಯಾಕೆ ಬಂದ್ರೆ? ಮನೆ ಜಗಳ ಇದ್ರೆ ಮನ್ಯಾಗ ಇಟ್ಕೋ, ರೋಡ್ನ್ಯಾಗ ತರಕ್ ಹೋಗ್ಬೇಡ. ರೋಡ್ನ್ಯಾಗ ಏನಿದ್ರು ಹೊರಗಿನ ಜಗಳ ಅಷ್ಟೇ ತಗೊಂಬನಿ, ಮನ್ಯಾಗ ಏನ್ ಜಗಳ ತಗೊಂಬಂದ್ ಹಿಂತಿ ನಿಂಗೆ ರೋಡ್ನ್ಯಾಗ ನಡು ರೋಡ್ನ್ಯಾಗ ಹೊಡಿದು ಬಡಿದು ಮಾಡ್ರೆ ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಡ್ತಾನ ನಾನು. ನನ್ನ ಹೆಂಡತಿ ನಾ ಹೊಡಿಯಾಕ ನಿನ್ನ ಅಪ್ಪನೇ ಬೇಕನ? ಹಾ, ನಿನ್ನ ಅಪ್ಪನೇ ತಗೊಂಡ್ ಕಾಸ ನಾನು ಹಿಂಗೆ ಹೆಂಡತಿ ನಾನು ಹೊಡಿದು ಬಡಿದು ಮಾಡ್ಬೇಕನ? ಯವ್ವ ಹಗರ ಮ್ಯಾಲ ಹೇಳು ಹೇಳು ಮ್ಯಾಲ.
ನಿಮಗೆ ಕೈ ಮುಗಿದು ಕೇಳ್ತಾನೆ, ನೀವು ಇಲ್ಲಿಂದ ಹೋಗ್ರಿ. ಈ ಊರ ಕಡೆಯಿಂದ ನೀವು ಯಾಕೆ ಮಾತುಗಳನ್ನೆಲ್ಲ ಅನಿಸ್ಕೋತ್ರಿ ಕಾಕ, ನೀವು ಹೋಗ್ರಿ.
ಹೋಗು ಕೊಡೋಗು, ಹೋಗು ಕೊಡೋಗು ಕೊಡೋಗು. ಯಾವ ಕಂಪ್ಲೇಂಟ್ ಕೊಡ್ತಿ ಕೊಡೋಗು. ಆಕಿ ಏನು ಹೇಳ್ತಾಳ ನಾನು ನೋಡೇ ಬಿಡ್ತಾನೆ. ಕಂಪ್ಲೇಂಟ್ ಕೊಟ್ಲ ಅಂದ್ರೆ ಕಂಪ್ಲೇಂಟ್ ಕೊಡ್ತಾನಂತ. ಕಂಪ್ಲೇಂಟ್ ಏನು ಅಂಜಿಕೆ ತೋರ್ಸತ್ತೇನು ನನಗೆ? ಅಲ್ಲಿ ಅಂದ್ರೆ ಮುಂದೆ ಇಟ್ಕೋಯಿದ್ರ ಅಂಜಿಕೆ ನಾನು ಮುಂದೆ ನಡೆಯಂಗಿಲ್ಲ ಇದು.
ಕಾಕ, ಅವರು ಕುಡ್ದಾರ, ಅದಕ್ಕೆ ಅವ್ರೆಲ್ಲ ಹಂಗೆಲ್ಲ ಮಾತಾಡತ್ತಾರ. ಇಲ್ಲ ಅಂದ್ರೆ ಅವ್ರು ಹಿಂಗೆಲ್ಲ ಮಾತಾಡ್ತಿರ್ಕಿಲ್ಲ. ನೀವು ಹೋಗ್ರಿ ಕಾಕ, ನಿಮಗೆಲ್ಲ ಅವರು ಕೆಟ್ಟ ಕೆಟ್ಟದಾಗ ಅನ್ನೋಕಿನ್ನ ಮುಂಚೆ ನೀವು ಇಲ್ಲಿಂದ ಹೋಗ್ರಿ. ನಿಮ್ಮಿಂದ ಭಾಳ ಉಪಕಾರ ಆತು ನನಗೆ. ಹೋಗ್ರಿ ಕಾಕ.
ನನ್ನ ಮಗಳು ಹೇಳಾಕತ್ತಾಳಂತೆ ಹೊಂಟ ನಾನು. ಇಲ್ಲ ಅಂದ್ರೆ ಹೋಗು ಮಗನ ಅಲ್ಲ ನೀ ಅಂದ್ರೆ ನಿನ್ಕಿಂತ ಹತ್ತು ಪಟ್ಟದನ್ನ ನೋಡಾಕ ವಯಸ್ಸಾಗಿರ್ಬೋದು, ಮೊದಲು ಗೂಂಡಾಗಿರಿ ಎಲ್ಲ ಮಾಡಿ ಬಂದ ನಾನು. ಏನ ಹುಷಾರ. ನೀ ಗುಂಡಾಗಿರಿ ಮಾಡಿದ್ರೆ ನಾನು ಗುಂಡಾಗಿರಿ ಮಾಡೇನೋ, ನಾನು ಗುಂಡಾಗಿರಿ ಎಲ್ಲ ಮಾಡಿಬಿಟ್ಟೆನ. ಈಗೂ ಮಾಡ್ತಾನೋ ಮುಂದೆ ಮಾಡ್ತಾನೋ ಹಂಗೆ ಮಾಡ್ಕೋ ಅಂತಾನೆ ಇರ್ತಾನೆ ನಾನು. ಏನ ನೀ ನಡಿ ಮೊದಲು ಇಲ್ಲಿಂದ. ಗಂಡ ಹೆಂಡತಿ ನಡಕ ಮೂರನೇದಾರ ಬರಬಾರ್ದು, ನಡ್ದು ಬಿಡು. ಯೋ ಗೀತಾ ಹುಷಾರವ, ನಾ ಹೋಗಿ ಬರ್ತಾನೆ. ಹಂಗೇನ್ರ ಇದ್ರ ನಮ್ಮ ಮನೆಗೆ ಬಂದ್ಬಿಡು.
ಹ್ಞೂ ಕಾಕ.
ನಡೀಲಿ ಮನಿಗೆ ನಡಿ. ಮನಿಗೆ ಹೋದ್ಮ್ಯಾಗ ಚಂದಾಗ ಹೇಳ್ತಾನೆ ನಿನಗ. ಮಂದಿ ಮುಂದೆಲ್ಲ ಗಂಡನ ಬಗ್ಗೆನೇ ಬಿಟ್ಟು ಕೊಡ್ತಿದ್ದಿ, ಗಂಡನ ಜೊತೆ ಹೆಂಗಿರ್ಬೇಕನ್ನೋದ್ರ ಮೊದಲು ಕಲ್ಕೋ. ಹಾ, ಅದನ್ನ ಬಿಟ್ಟ ಇಲ್ಲದ ಸಲದ ಮಂದಿ ಮುಂದೆಲ್ಲ ಹೇಳಿ ತಿರ್ಕು ತಿರ್ಗತ್ತಿದ್ದಿ. ಹಾ, ತಿರುಗ್ತಿದ್ದಿ. ನಡಿಲಿ ನಡಿ ಮನೆಗೆ. ಏನು ಜುಟ್ಟ ಎಳ್ಕೊಂಡು ಹೋಗ್ಬೇಕು ಇನ್ನ?
ಇವನ ನಡು ರೋಡ್ನಾಗ ಕೇಳೋದು ಬೇಡ, ಮನೆಗೆ ಹೋದ್ಮ್ಯಾಗ ಸರಿಯಾಗಿ ಕೇಳ್ತಾನೆ ನಾನು. ಸುಮ್ಮನೆ ಇಲ್ಲಿ ಮಂದಿ ಬರ್ತಾರೋ, ಸುಮ್ಮ ಅದು ಇದು ಎಲ್ಲ ಯಾಕ ಮನೆಗೆ ಹೋಗಿ ಜಗಳ ಮಾಡಕತ್ರ ನಾ ಏನು ಅಂದೇ ಇಲ್ಲ, ಅಮ್ಮ ಅಂದ ಅಮ್ಮ ಹೊಡೆದ ಅಂತ ಹೇಳಕ್ರ ಬರ್ತೈತಿ. ನಡಿ, ಏನಾಗಿದ್ದಾಗೆ ಬಿಡಲಿ, ಮನೆಗೆ ಹೋಗಿ ಚಂದಾಗ ಬುದ್ಧಿ ಕಲಿಸ್ತಾನೆ ನನ್ನ ಮಗ. ಇನ್ನೊಂದ್ಸಲ ರಾಜಿ ಅಂತ ಅನ್ನಲೇಬಾರ್ದು. ಹಂಗೆ ಮಾಡಲಿಲ್ಲ ಅಂದ್ರೆ ನೋಡಲ್ಲ ನಿನ್ನ. ನನಗೆ ಹೊಡಿದು ಬಡಿದು ನನ್ನ ಕೂದಲ ಜಗ್ತಿದಿ, ಇವು ನಿನ್ನ ಕೂದಲ ಬೋಳಿಸಿ ಗುಂಡನ ಮಾಡಲಿಲ್ಲ ಅಂದ್ರೆ ನೋಡ್ಕೊಂತೀರ. ಆಕೆ ಹೆಂಗೆ ಟಕಳುನ ಇದ್ದಿದ್ದಕ್ಕೆ ನೀನು ಪ್ರೀತಿ ಮಾಡತ್ತ ಆಕೆ ಇನ್ನು ನಿಂದು ಗುಂಡೆಲ್ಲ ಹೊಡಿಸ್ಬಿಡ್ತಾನೆ. ನೀ ಮಕ್ಕೊಂಡ ನೀನು ತಲೆ ಎಲ್ಲ ಟಕಳು ಮಾಡಲಿಲ್ಲ, ನನ್ನ ಹೆಸರು ಗೀತಾನಲ್ಲ. ನಡಿ ಇವತ್ತು ಮನೆ ನಡಿ, ಒಂದೀಟ ಮಾಡ್ತಾನೆ.
ಏನು ಯೋಚನೆ ಮಾಡಕತ್ತಿದಿ? ಏನೇನ ಏನಾರ ಮಾಡ್ಬೇಕಂತ ಸಂಚಾಕತ್ತೇನ? ಏನ್ ಅನ್ಕೊಳ್ಬೇಕಂತ ಕೆಲಸ ಯೋಚನೆ ಮಾಡ್ತಿದ್ಯಾ? ಅದೆಲ್ಲ ನಡೆಯಂಗೆ ಇಲ್ಲ ನಡಿ.
ನಾನು ಯಾಕೆ ಹಂಗೆಲ್ಲ ಮಾಡಲ್ರಿ?
ನೀವು ಹೆಂಗಿದ್ರ ನನ್ನ ಮಗು ನಾನು ಹೆಂಗೆ ಬೀಳಿಸ್ಲಿ ಅಂತ ಯೋಚನೆ ಮಾಡಕತ್ತ ನಾನು.
ಅದು ನಿನಗಟ್ಟ ಹುಟ್ಟಾತಿಲ್ಲಲ್ಲ, ನನಗೆ ಹುಟ್ಟಾತತಿದ. ನಡಿ, ಮುಂದಿದ್ದ ಮುಂದೆ ನೋಡಕ್ ಬರ್ತತಿ. ಇಲ್ಲಿ ನಿಂತ್ಕೊಂಡು ರೋಡ್ನೇ ನಿಂತ್ಕೊಂಡು ಮಾತಾಡೋದು ಏನಟ್ಟು ಜರೂರತ್ತಿಲ್ಲ, ನಡಿ.
ಆದ್ರಿ ಬರ್ತಾನ, ನಾನು ಬರಾಕತ್ತೇನು, ನೀವು ನಡೀರಿ.
ನನಗ ನಡೀರಿ ಅನ್ನೋ ಹತ್ತಿದಿ, ಇಲ್ಲೇ ನಿಂತ್ಕೊಂಡು ಕಾಸ ಮೊದಲು ಮುಂದೆ ನಡಿ. ಹಿಂಗೆ ನಾ ಹಿಂಗೆ ಹೊಳಗೊಡ್ದದ ಈ ಕಡೆ ಓಡಬೇಕಂತ ಪ್ಲ್ಯಾನ್ ಮಾಡಿ ಏನ?
ಅಯ್ಯೋ, ನಾನು ಯಾಕ್ರಿ ಹೆಂಗೆ ಮಾಡಲಿ? ಬರ್ತಾನಂತ ಹೇಳಿದ್ಮೇಲೆ ಬರ್ತಾನ್ರಿ. ನಿಮ್ಮಂಗ ನಾನು ಸುಳ್ಳು ಸೊಟ್ಟ ಅಂತ ಹೇಳಂಗಿಲ್ಲ. ಸುಳ್ಳು ಸೊಟ್ಟೆ ಹೇಳಿ ಪ್ರೀತಿ ಮಾಡೋದು ನನಗೆ ಗೊತ್ತಿಲ್ಲರಿ. ನಿಮ್ಮಂಥ ಪ್ರೀತಿ ನನಗೆ ಬೇಕಾಗೂ ಇಲ್ಲ. ನಡೀರಿ.
ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗದ್ರಿ? ಎಲ್ಲರೂ ಚಲೋ ಅದ್ರಿ ಅಂತ ಅನ್ಕೊಂಡಿನಿ. ನಮ್ಮ ಒಂದು ಹಳ್ಳಿ ರೈತನ ಬಡ ಜೀವನದ ಕತೆ ಯಾವ ರೀತಿ ಬರತೈತಿ, ಹೆಂಗೆ ಬರತಿ ಅಂತೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ಇದ್ರ ನೋಡಿದ್ರೆ ಬಡ ಜೀವನದ ಅಂತ ಐತಿ, ನೀವು ನೋಡಿದ್ರೆ ಬರೀ ಇಂಥದ್ದು ಕತಿ ಮಾಡಕತ್ತಾರಲ್ಲ ಅಂತ ಒಬ್ಬರು ಸಿಸ್ಟರು ಅಂದಂಗಿತ್ತು. ಸೊ ಇದು ಬಡ ಜೀವನದ ಕತೆನೇ. ಸೊ ಇದು ಯಾವ ರೀತಿ ಇರುತ್ತೆ, ಹೇಗಿರುತ್ತೆ ಅಂತ ಫಸ್ಟ್ ಸ್ಟಾರ್ಟಿಂಗ್ ಒಳಗೆ ನಿಮ್ಗೆ ಗೊತ್ತಾಗಂಗಿಲ್ಲ ರೀ. ಫಸ್ಟನ್ನ ನಿಮ್ಗೆ ಸ್ಟಾರ್ಟಿಂಗ್ ಒಳಗೆ ನಾವು ಕಷ್ಟ ತೋರಿಸ್ಬಿಟ್ರೆ ಅದು ಕತೆ ಹೆಂಗಿರ್ತೈತೆ ನಾವು ಅದ್ರ ಪ್ರಕಾರ ತೋರಿಸ್ತೀವಿ. ನೀವು ಅದ್ರ ಪ್ರಕಾರ ನೋಡಿ ಯಾವ ರೀತಿ ಇರುತ್ತೆ, ಯಾವ ರೀತಿ ಕಷ್ಟ ಅನುಭವಿಸ್ತಾರೆ, ಯಾರು ಕಷ್ಟ ಅನುಭವಿಸ್ತಾರೆ ಅನ್ನೋದನ್ನು ನೀವು ವಿಡಿಯೋದಲ್ಲಿ ನೋಡಬೇಕಾಗಿರುತ್ತೆ. ಸೊ ಪ್ರತಿಯೊಂದನ್ನು ನೋಡಿ ನಿಮಗೆ ಅರ್ಥ ಆಗುತ್ತೆ, ಓಕೆನಾ? ಸೊ ಯಾವ ರೀತಿ ಇರುತ್ತೆ, ಹೇಗಿರುತ್ತೆ ಅಂತ ನೋಡಿ. ಯಾರೆಲ್ಲ ನನ್ನ ಚಾನಲ್ನ ಹೊಸಬ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರು ಅವ್ರಿಗೆಲ್ಲರಿಗೆ ತುಂಬ ಹೃದಯದ ಧನ್ಯವಾದಗಳು ಅಂತ ಹೇಳ್ತಾ, ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ. ಪಕ್ಕದಲ್ಲಿ ಬೆಲ್ ಐಕನ್ ಇರುತ್ತೆ, ಕ್ಲಿಕ್ ಮಾಡಿ ಆಲ್ ಅಂತ ಟೈಪ್ ಮಾಡಿ ಅಂತ ಕೇಳ್ತಾ, ಹಾಗೆ ಲೈಕ್ ಮಾಡೋದನ್ನು ಮರಿಬೇಡಿ ಮತ್ತು ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಕೂಡ ಶೇರ್ ಮಾಡಿ ಅಂತ ಕೇಳ್ಕೊತಾ ಆ, ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋನ ಮತ್ತೆ ಕಂಟಿನ್ಯೂ ಮಾಡೋಣ. ಸೊ ಎಲ್ಲರೂ ಆ, ನಿಮ್ಮ ಸಪೋರ್ಟು ನನ್ನ ಮೇಲೆ ಇರಲಿ ಅಂತ ಕೇಳ್ತಾ, ನಿಮ್ಮ ಸಪೋರ್ಟ್ ಯಾವಾಗಲೂ ನನ್ನ ಮೇಲೆ ಇರುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. Thank you.